ಆ ಭಾವನಾತ್ಮಕ ವಿಷಯ ಇಟ್ಟುಕೊಂಡೇ ಚುನಾವಣೆಗೆ ಗೆಲ್ಲುವುದು ಹೇಳುವುದನ್ನು ರಾಜಕೀಯ ಪಕ್ಷಗಳು ಅರ್ಥ ಮಾಡಿಕೊಂಡಿದ್ದರೆ ಅದು ನಮ್ಮ ತಪ್ಪಾಗ್ತದೆ. ಮತದಾರರು ನಾವು ಹಾಗೆ ಹೋಗಿ ಓಟ್ ಹಾಕಿದರೆ ಏನು ಮಾಡೋದು? ಸಿಲಿಂಡರ್ ಇಳಿಸಲಿಲ್ಲ, ನಿಮ್ಗೆ ಇಳಿಸಿದಾರಮ್ಮ? ತಾಯಂದಿರು ಹೇಳಬೇಕು. ಹಗಲು ರಾತ್ರಿ ನೂರು ರೂಪಾಯಿ ಐವತ್ತು ರೂಪಾಯಿ ಕಷ್ಟಪಟ್ಟು ಹಾಕುವ ಹುಡುಗರು ಹೇಳಬೇಕು, ಇಳಿಸಿದಾರೆ ಪೆಟ್ರೋಲು ಗಾಡಿದು. ಕೇಂದ್ರದ ಯಾವುದೇ ಮಂತ್ರಿಗಳಾಗಲಿ ಬೆಲೆ ಏರಿಕೆ ಸಮಸ್ಯೆಗಳನ್ನು ಕುರಿತು ಜನರನ್ನು ಉದ್ದೇಶಿಸಿ ಮಾತನಾಡಿದ ಒಂದೇ ಒಂದು ಘಟನೆ ಇದ್ದರೆ ನೀವು ಹುಡುಕಿ ನೋಡಿ. ಇಲ್ಲ. ನೀವು ಈಗ ಒಂದು video ಇದೆ ನೋಡಿರಿ,
कि अगर हम चुन करके आएंगे तो सौ दिन में महंगाई कम करेंगे। कहा था ना, कहा था ना। डीजल का क्या हुआ, पेट्रोल का क्या हुआ? मित्रों, गैस हो, पेट्रोल हो, डीजल हो, हर प्रकार से महंगाई बढ़ रही है कि नहीं बढ़ रही है? मित्रों, मुझे परमात्मा ने जब बनाया तो उसके जो I T professionals थे उन्होंने ऐसा सॉफ्टवेयर डाला है कि मैं छोटा सोच ही नहीं सकता।
ಸನ್ಮಾನ್ಯ ಪ್ರಧಾನಮಂತ್ರಿಗಳೇ ಹೇಳಿದ್ದು, ನಾವು ಬಂದರೆ ಎಲ್ಲವೂ ಬೆಲೆ ಏರಿಕೆಯನ್ನು ಇಳಿಸ್ತೇವೆ ಅಂತ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಸಿಲಿಂಡರ್ ಬೆಲೆ ಏನಾಗಿದೆ, ಮುಂಚೆ ಎಷ್ಟಿತ್ತು ಈಗ ಎಷ್ಟಿತ್ತು ನಾನು ಹೇಳಬೇಕಾ? ಬೇಡ, ನಿಮಗೆ ಗೊತ್ತಿದೆ. ಮನಮೋಹನ್ ಸಿಂಗ್ರವರು ಹತ್ತು ವರ್ಷ ಪ್ರೈಮ್ ಮಿನಿಸ್ಟರ್ ಇರುವಾಗ ವಿದೇಶದಿಂದ ಬರ್ತಾ ಇದ್ದಂತಹ ಕ್ರೂಡ್ ಆಯಿಲ್, ಕಚ್ಚಾ ತೈಲದ ಬೆಲೆ ಒಂದು ಬ್ಯಾರಲ್ಲಿಗೆ ನೂರ ನಲವತ್ತ ಐದು ಡಾಲರ್ ಆಗಿತ್ತು. ಒಂದು ವರ್ಷಕ್ಕೆ ಸವ ಸರಾಸರಿ ನೂರು ಡಾಲರ್ ಅವರು ಕೊಡಲೇಬೇಕಾಗಿತ್ತು ಸರಾಸರಿ. ಒಮ್ಮೆ ಕಡಿಮೆ ಆಗಿದೆ, ಒಮ್ಮೆ ಜಾಸ್ತಿ ಆಗಿದೆ. ಸನ್ಮಾನ್ಯ ಮೋದಿಯವರು ಬಂದ ಮೇಲೆ ಕಚ್ಚಾ ತೈಲದ ಬೆಲೆ ಒಂದು ಬ್ಯಾರಲ್ಲಿಗೆ ಇಪ್ಪತ್ತ್ಮೂರು ಡಾಲರಿಗೂ ಇಳಿದಿದೆ. ಮ್ಯಾಕ್ಸಿಮಮ್ ಅಂತಂದರೆ ಎಂಬತ್ತು ಡಾಲರ್, ಸರಾಸರಿ ಒಂದು ವರ್ಷಕ್ಕೆ ಐವತ್ತು ಡಾಲರ್. ನೋಡಿ, ಅರ್ಥ ಮಾಡಿಕೊಳ್ಳಿ. ಮನಮೋಹನ್ ಸಿಂಗ್ ಇರುವಾಗ ಒಂದು ಬ್ಯಾರಲ್ಲಿಗೆ ಒಂದು ವರ್ಷಕ್ಕೆ ಸರಾಸರಿ ನೂರು ಡಾಲರ್. ಮೋದಿಯವರು ಬಂದ ಮೇಲೆ ಹತ್ತು ವರ್ಷದಲ್ಲಿ ಸರಾಸರಿ ಎಷ್ಟಕ್ಕೆ ಸಿಕ್ಕಿದೆ? ಐವತ್ತು ಡಾಲರಿಗೆ. ಹಾಗಿದ್ರೆ ಈ ಎಕ್ಸೆಸ್ ಮನಿ, ಈಗ ಐವತ್ತು ಡಾಲರ್ ಇದ್ದದ್ದು ನೂರು ಡಾಲರ್ ಆಗ ವ್ಯತ್ಯಾಸ ಉಂಟಲ್ಲ, ಐವತ್ತು ಡಾಲರು. ಇದರ ಇದರ ಸಂಗ್ರಹ ಕೇಂದ್ರ ಸರ್ಕಾರಕ್ಕೆ ಮೋದಿಯವರಿಗೆ ಹತ್ತು ವರ್ಷದಲ್ಲಿ ಎಷ್ಟು ಎಕ್ಸೆಸ್ ಸಿಕ್ಕಿದೆ, ಲಾಭ ಆಗಬೇಕಲ್ಲ. ಆ ಲಾಭದ ಹಣವೇ ಸುಮಾರು ಇಪ್ಪತ್ತ ಎರಡು ಲಕ್ಷ ಕೋಟಿ.
ನಮಗೆ ಪೆಟ್ರೋಲ್ ದರ ಇಳಿಸಲಿಲ್ಲ, ನಿಮಗೆ ಇಳಿಸಿದರೆ ಇಳಿಸಿದ್ದಾರೆ ಹೇಳಿ, ನೋ ಪ್ರಾಬ್ಲಮ್. ಸಿಲಿಂಡರ್ ಇಳಿಸಲಿಲ್ಲ, ನಿಮ್ಗೆ ಇಳಿಸಿದಾರಮ್ಮ ತಾಯಂದಿರು ಹೇಳಬೇಕು. ಹಗಲು ರಾತ್ರಿ ನೂರು ರೂಪಾಯಿ ಐವತ್ತು ರೂಪಾಯಿ ಕಷ್ಟಪಟ್ಟು ಹಾಕುವ ಹುಡುಗರು ಹೇಳಬೇಕು, ಇಳಿಸಿದಾರ ಪೆಟ್ರೋಲು ಗಾಡಿದು? ಇಲ್ಲ. ಹಾಗಿದ್ರೆ ಅದಷ್ಟು ದುಡ್ಡು ಅವ್ರಿಗೆ ಉಳೀತಲ್ಲ, ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಕೋಟಿ. ಅದರಲ್ಲಿ ಒಂದು ಲಕ್ಷ ಕೋಟಿ ಕಾಂಗ್ರೆಸ್ ಇರುವಾಗ ಪೆಟ್ರೋಲ್ ಕಂಪನಿಗೆ ಸಾಲ ಮಾಡಿತ್ತಂತೆ, ಅದನ್ನು ಕೊಟ್ಟಿದ್ದಾರೆ. ಉಳಿದ ದುಡ್ಡು ಉಳಿದ ದುಡ್ಡು ಎಲ್ಲಿ ಹೋಯ್ತು? ಈ ದುಡ್ಡು ಇಟ್ಟುಕೊಂಡು ಕೂಡ ನಿಮಗೆ ಕರ್ನಾಟಕದ ರಾಜ್ಯದವರು ಕಟ್ಟಿದ ಜಿ ಎಸ್ ಟಿ ತೆರಿಗೆಯಲ್ಲಿ ಪಾಲು ಕೊಡಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಮನಮೋಹನ್ ಸಿಂಗ್ ಇರುವಾಗ ಐವತ್ತೊಂಬತ್ತು ಲಕ್ಷ ಕೋಟಿ ಸಾಲ ಇತ್ತು. ಅಂದರೆ ಎಪ್ಪತ್ತು ವರ್ಷಗಳ, ಎಪ್ಪತ್ತಲ್ಲ ಐವತ್ತೆರಡು ತ ಸುಮಾರು ಅರವತ್ತು ಅರವತ್ತ ಎರಡು ವರ್ಷಗಳ ಕಾಲದ್ದು, ಅರವತ್ತ ಐದು ವರ್ಷಗಳ ಕಾಲದ್ದು ಏನು ಸಾಲ ಅಂದರೆ ಎಲ್ಲ ಪ್ರಧಾನಿಗಳು ಮಾಡಿದ ಸಾಲ ಐವತ್ತೊಂಬತ್ತು ಲಕ್ಷ ಅಲ್ಲಿಗೆ ಬಂದು ನಿಂತಿತ್ತು, ಐವತ್ತೊಂಬತ್ತು ಲಕ್ಷ ಕೋಟಿ. ಮೋದಿಯವರು ಬಂದ ಮೇಲೆ ಏನಾಯಿತು? ನೂರ ಅರವತ್ತ ಒಂಬತ್ತು ಲಕ್ಷ ಕೋಟಿ ಸಾಲ ಆಗಿದೆ. ಎಲ್ಲಿಗೋಯ್ತು ದುಡ್ಡು? ಆಮೇಲೆ ಡಾಲರು ಏರಿದೆ, ಎಂಬತ್ತ ಮೂರು ಪಾಯಿಂಟ್ ಚಿಲ್ಲರೆ ಆಗಿದೆ ಇವತ್ತು. ನಮಗೇನು ಹೇಳಿದ್ರಿ ನೀವು ಅವತ್ತು ಕಾಂಗ್ರೆಸ್ನವರಿಗೆ? ಇಡೀ ದೇಶದ ಜಗತ್ತಿನಲ್ಲಿ ರೂಪಾಯಿ ಅಪಮೌಲ್ಯ ಮಾಡುವ ಮೂಲಕ ದೇಶದ ಮೌಲ್ಯವನ್ನೇ ಕಡಿಮೆ ಮಾಡಿದ್ದಾರೆ ಅಂತ ಭಾಷಣ ಮಾಡಿದ್ರಲ್ಲ, ಇವತ್ತು ಎಂಬತ್ತ ಮೂರು ರೂಪಾಯಿ ಆಗಿದೆ. ಬೆಲೆ ಏರಿಕೆ ಉಳಿದಂತೆ ದಿನಸಿ ವಸ್ತುಗಳ ಬೆಲೆ ಏರಿಕೆ ನೋಡಿ, ವಿಶೇಷವಾಗಿ ಪೆಟ್ರೋಲ್ ಮತ್ತು ಡೀಸೆಲಲ್ಲಿ ನೀವು ತೆಗೆದು ನೋಡಿ ದಾಖಲೆಗಳನ್ನು. ಡೀಸೆಲ್ ಪೆಟ್ರೋಲಿಗೆ ಎಂಬತ್ತು ರೂಪಾಯಿ ಆದರೆ ಡೀಸೆಲ್ ಐವತ್ತು ಐವತ್ತೈದು, ಅಂದರೆ ಒಂದು ಇಪ್ಪತ್ತು ರೂಪಾಯಿ ಮೇಲೆ ಹೆಚ್ಚು ಕಮ್ಮಿ ವ್ಯತ್ಯಾಸ ಯಾವಾಗಲೂ ಇರ್ತಿತ್ತು. ಈಗ ಆಲ್ಮೋಸ್ಟ್ ಹತ್ತಿರ ಬಂದುಬಿಟ್ಟಿದೆ. ಈ ಡೀಸೆಲ್ ಬೆಲೆ ಜಾಸ್ತಿ ಆದರೆ ಏನಾಗ್ತದೆ? ಟ್ರಾನ್ಸ್ಪೋರ್ಟೇಷನ್, ಸಾಗಾಣಿಕೆಗೆ ಎಲ್ಲ ವಾಹನಗಳ ಬಾಡಿಗೆ ಜಾಸ್ತಿ ಆಗ್ತದೆ. ಬಾಡಿಗೆ ಜಾಸ್ತಿ ಆದರೆ ಅದ್ರ ತ ಅದರದ ಯಾರ ತಲೆ ಮೇಲೆ ಹಾಕೋದು? ವರ್ತಕರು ಆ ವಸ್ತುವಿನ ಮೇಲೆ ಹಾಕೋದು. ಅದಕ್ಕೆ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಉಂಟು ಒಂದು ಕಡೆ. ಇನ್ನೊಂದು ಕಡೆ ಸೆಂಟ್ರಲ್ ಗೌರ್ಮೆಂಟಿಂದ ಯಾವ ನಿಯಂತ್ರಣವೂ ಇಲ್ಲ. ಪ್ರಧಾನಮಂತ್ರಿಗಳಾಗಲಿ ಕೇಂದ್ರದ ಯಾವುದೇ ಮಂತ್ರಿಗಳಾಗಲಿ ಬೆಲೆ ಏರಿಕೆ ಸಮಸ್ಯೆಗಳನ್ನು ಕುರಿತು ಜನರನ್ನು ಉದ್ದೇಶಿಸಿ ಮಾತನಾಡಿದ ಒಂದೇ ಒಂದು ಘಟನೆ ಇದ್ದರೆ ನೀವು ಹುಡುಕಿ ನೋಡಿ, ಇಲ್ಲ. Never they address the public. ಪಬ್ಲಿಕ್ಕನ್ನು ಅಡ್ರೆಸ್ಸೇ ಮಾಡ್ತಾ ಇಲ್ಲ. ಬೆಲೆ ಏರಿಕೆ ಯಾಕೆ ಆಯಿತು, ನಾವು ಸರಿ ಮಾಡ್ತೇವೆ, ನಾವು ನಿಯಂತ್ರಣ ಮಾಡ್ತೇವೆ ಹೇಳಿದ್ರ ಇಲ್ಲ. ಅಂದರೆ ಆರ್ಥಿಕವಾಗಿ ಸಂಪೂರ್ಣ ದೇಶವನ್ನು ದಿವಾಳಿಯ ಅಂಚಿಗೆ ತಂದು ನಿಲ್ಲಿಸಿದ್ದಕ್ಕೆ ದಾಖಲೆ ಒಂದು ಪೆಟ್ರೋಲ್, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಎಲ್ಲ ಹೆಚ್ಚಾಗಿದೆ. ಸಾಲ, ವಿದೇಶಿ ಸಾಲ ಒಂದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಕೋಟಿಯಾಗಿದೆ. ಪೆಟ್ರೋಲ್ ಬೆಲೆ ಇದರಲ್ಲಿ ವ್ಯಾಪಾರದಲ್ಲಿ ಬಂದ ಲಾಭ ಎಲ್ಲಿಗೋಯ್ತೋ ಗೊತ್ತಿಲ್ಲ. ಡಾಲರ್ ರೇಟ್ ಏನಾಗಿದೆ ಗೊತ್ತುಂಟು ನಿಮಗೆಲ್ರಿಗೂ. ಈ ಇದನ್ನು ದೇಶದ ಆರ್ಥಿಕ ಬೆನ್ನೆಲುಬು ಗಟ್ಟಿಯಾಗಿದೆ ಅಂತ ನೀವು ಮಾತಾಡೋದಾ? That's all. ನೀವು ಯೋಚನೆ ಮಾಡಿ ಓಟು ಕೊಡುವ ಮೊದಲು. ಕೇವಲ ಮತ, ಧರ್ಮ, ಭಾವನಾತ್ಮಕ ವಿಷಯಗಳನ್ನೇ ಚರ್ಚೆ ಮಾಡೋದ್ರಿಂದ ಈ ವಿಷಯಗಳೆಲ್ಲ ತೆರೆಯ ಹಿಂದೆ ಹೋಗಿಬಿಡ್ತದೆ. ಆ ಭಾವನಾತ್ಮಕ ವಿಷಯ ಇಟ್ಟುಕೊಂಡೇ ಚುನಾವಣೆಗೆ ಗೆಲ್ಲುವುದು ಹೇಳುವುದನ್ನು ರಾಜಕೀಯ ಪಕ್ಷಗಳು ಅರ್ಥ ಮಾಡಿಕೊಂಡಿದ್ದರೆ ಅದು ನಮ್ಮ ತಪ್ಪಾಗ್ತದೆ. ಮತದಾರರು ನಾವು ಹಾಗೆ ಹೋಗಿ ಓಟ್ ಹಾಕಿದರೆ ಏನು ಮಾಡೋದು? ಇಲ್ಲ, ನಮಗಿದ್ಯಾವುದು ಸಮಸ್ಯೆಯೇ ಅಲ್ಲ. ನಮಗೆ ಭಾವನಾತ್ಮಕ ಹೋರಾಟ, ಆವೇಶ, ಉದ್ವೇಗ, ಹಿಂಸೆ ಅದುವೇ ನಮ್ಮ ಮತದಾನದ ವಿಷಯ ಅಂತಾದರೆ nobody can save the democracy in India. Sorry, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ಸಾಧ್ಯ ಇಲ್ಲ. ಆಲೋಚನೆ ಮಾಡಿ, ನಿಮ್ಮ ಬದುಕು ನಿಮ್ಮ ಕೈಯಲ್ಲಿದೆ. ಅದು ಮತದಾನದ ದಿನ ನಿರ್ಣಯ ಆಗುತ್ತೆ. ಯಾಕೆಂದರೆ ಐದು ವರ್ಷ ಆಡಳಿತದಲ್ಲಿ ಈ ರೀತಿ ಅನಾಹುತಗಳಾದರೆ ಜನ ಉತ್ತರ ಕೊಡಬೇಕು. ಉತ್ತರ ಕೊಡೋದಿಲ್ಲ ಅಂತಂದರೆ that's all, ನಿಮಗೆ ನಿಮ್ಮ ಆತ್ಮಸಾಕ್ಷಿಗೆ ಬಿಟ್ಟದ್ದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.